ಮುಂದೆ ಮಾಡುವಂಥ ವ್ಯವಸ್ಥೆ ಉಂಟು. ಈಗ ಇನ್ನು ನಮಗೆ ಈ ಜೂನ್ 4 ಇವರ ಯಾವುದು ಇಲೆಕ್ಷನ್ ಮುಗಿದು ಕೌಂಟಿಂಗ್ ಆಗೋದ್ರೊಳಗಡೆ ನಮ್ಮ ಸಮಸ್ಯೆ ಕೂಡ ಇತ್ಯರ್ಥ ಆಗಬೇಕು. ಇಲ್ಲಿ ಆಗದೇ ಇದ್ದ ಪಕ್ಷದಲ್ಲಿ ಜೂನ್ 5ನೇ ತಾರೀಕು, ಜೂನ್ 5ನೇ ತಾರೀಕು ನಾನು ಇವತ್ತೇ ಹೇಳುವಂಥದ್ದು, ಜೂನ್ 5ನೇ ತಾರೀಕು ರೋಡ್ ಬ್ಲಾಕ್ ಮಾಡ್ತೇನೆ ನಾನು.
ಒಂದು ತಿಂಗಳಲ್ಲಿ ನಮಗೆ ಇದರ ಬಗ್ಗೆ ಏನಾದರೂ ನಮಗೊಂದು ಇಲ್ಲಿ ಒಂದು ವ್ಯವಸ್ಥೆ ಮಾಡಿಕೊಡದಿದ್ದರೆ ನಾವು ಇದಕ್ಕೆ ರಸ್ತೆ ತಡೆಯ ಮುಖಾಂತರ ನಾವು ಉಗ್ರ ಹೋರಾಟ ಮಾಡಲಿಕ್ಕೆ ನಾವು ಎಲ್ಲ ಊರಿನ ನಾಗರಿಕರು ನಾವು ಬದ್ಧರಾಗಿದ್ದೇವೆ.
ಸ್ಟ್ಯಾಂಡ್ ಇಲ್ಲದಿದ್ದರೆ ಮತ್ತೆ ನಾವು ಎಲ್ಲಿ ಬಂದು ನಿಲ್ಲಬೇಕು ಅಂತ ನಾವು ಎಲ್ಲಿಯೂ ನಿಲ್ಲಲಿಕ್ಕೆ ಆಗೋದಿಲ್ಲ. ನಮಗೆ ಮುಖ್ಯವಾಗಿ ಬಸ್ ಸ್ಟ್ಯಾಂಡ್ ಬೇಕೇ ಬೇಕು.
ಬೋರ್ಡ್ ಬಸ್ ಸ್ಟ್ಯಾಂಡ್ ಅಂದು
ರೋಡತ್ತ ಪಂಚಾಯತ್ ಮಾಲ್ಪುಜರತ್ತ ಇತ್ತು ಮುಟ್ಟ.
ಮಾಲ್ಪೆರ ದುಂಬುತ್ತಿನ ದೆತ್ತಡಕೀರು ಗೌರ್ಮೆಂಟ್ ತಗಲು.
ವೀಕ್ಷಕರೇ ನಮಸ್ಕಾರ. ನಾನಿವಾಗ ಇರುವಂತಹದ್ದು ಸೋಣಂಗೇರಿಯಲ್ಲಿ. ಸೋಣಂಗೇರಿಯಲ್ಲಿ ಕಳೆದ 2 ವರ್ಷಗಳ ಹಿಂದೆ ಇಲ್ಲಿ ನೂತನವಾಗಿ ರಸ್ತೆ ನಿರ್ಮಾಣವಾಗುವಂತಹ ಸಂದರ್ಭದಲ್ಲಿ ಇಲ್ಲಿರುವಂತಹ ಹಳೆ ಬಸ್ ಸ್ಟ್ಯಾಂಡನ್ನು ತೆಗೆದಿದ್ರು. ಇವಾಗ ರಸ್ತೆ ನಿರ್ಮಾಣವಾಗಿ 2 ವರ್ಷ ಆಗ್ತಾ ಬಂತು. ಆದರೆ ಇಂದಿನವರೆಗೂ ಕೂಡ ಒಂದು ತಾತ್ಕಾಲಿಕವಾಗಿರುವಂತಹ ಬಸ್ ಸ್ಟ್ಯಾಂಡನ್ನು ಸ್ಥಳೀಯ ಪಂಚಾಯತ್ನವರು ನಿರ್ಮಾಣ ಮಾಡಿಕೊಟ್ಟಿಲ್ಲ. ಇಲ್ಲಿ ಬೆಳ್ಳಾರೆ, ಸುಬ್ರಹ್ಮಣ್ಯ ಹಾಗೂ sullia ಕ್ಕೆ ಹೋಗುವಂತಹ ಸ್ಥಳೀಯರು ಹಾಗೂ ಪಂಜ ಸೈಡ್ ಹೋಗುವಂತಹ ಜನರು, ಸುಬ್ರಹ್ಮಣ್ಯ ಸೈಡ್ ಹೋಗುವಂತಹ ಜನರು ಇಲ್ಲಿ ಬಂದು ಬಸ್ಗಳಿಗಾಗಿ ವೆಯ್ಟ್ ಮಾಡ್ತಾರೆ. ಸಾಕಷ್ಟು ಜನರು ಫೋನ್ ಮಾಡಿ ಹೇಳ್ತಾ ಇದ್ರು, ಇಲ್ಲಿ ಬಿಸಿಲಿನ ಬೇಗೆಗೆ ಜನರು ಹೊರಗಡೆ ನಿಲ್ತಾರೆ, ಬಸ್ ಸ್ಟ್ಯಾಂಡ್ನ ವ್ಯವಸ್ಥೆ ಇಲ್ಲ. ಹಾಗಾಗಿ ನಾವು ಸಾಕಷ್ಟು ಬಾರಿ ವರದಿ ಮಾಡಿದ್ರು ಕೂಡ ಪಂಚಾಯತ್ ಅವರು ಎಚ್ಚೆತ್ತುಕೊಳ್ಳದೆ ಒಂದು ತಾತ್ಕಾಲಿಕವಾಗಿ ಬಸ್ ಸ್ಟ್ಯಾಂಡ್ ಕೂಡ ನಿರ್ಮಾಣ ಮಾಡಿಕೊಟ್ಟಿಲ್ಲ. ಇಂದಿನವರೆಗೆ ಕೂಡ ಬಸ್ ಸ್ಟ್ಯಾಂಡ್ ಅನ್ನ ನಿರ್ಮಾಣ ಮಾಡಿಕೊಟ್ಟಿಲ್ಲ. ಕೇಳಿದ್ರೆ ಹೇಳುವಂತಹದ್ದು ಏನಂದ್ರೆ, ಇದು ಅರಣ್ಯ ಇಲಾಖೆಯ ಸಮಸ್ಯೆ ಇದೆ, ಜೊತೆಗೆ PWD ಅವರ ಸಮಸ್ಯೆ ಇದೆ ಅನ್ನುವಂತಹದ್ದು. ಆದ್ರೆ ತಾತ್ಕಾಲಿಕವಾಗಿ ಬಸ್ ಸ್ಟ್ಯಾಂಡ್ ಮಾಡಿಕೊಡ್ತೀವಿ ಅನ್ನುವಂತಹ ಮಾತುಗಳನ್ನ ಹೇಳ್ತಾ ಇದ್ರು. ಆದ್ರೆ ಇಂದಿನವರೆಗೂ ಕೂಡ ಬಸ್ ಸ್ಟ್ಯಾಂಡ್ ಅನ್ನ ಮಾಡಿಲ್ಲ. ಇನ್ನೇನು ಸ್ವಲ್ಪ ದಿನದಲ್ಲಿ ಮಳೆ ಕೂಡ ಬರ್ತಾ ಇದೆ. ಆದ್ರೆ ಇಲ್ಲಿಯ ಸ್ಥಳೀಯ ಯುವಕರು ಸೇರಿಕೊಂಡು ಇಲ್ಲಿ ಒಂದು ಸಣ್ಣದಾಗಿರುವಂತಹ ಬಸ್ ಸ್ಟ್ಯಾಂಡ್ ಅನ್ನ ನಿರ್ಮಾಣ ಮಾಡಿದ್ದಾರೆ. ಜನರ ಸಮಸ್ಯೆಯನ್ನ ನೋಡಲು ಸಾಧ್ಯವಾಗದೆ ಒಂದು ನೀವು ನೋಡ್ತಾ ಇರ್ಬೋದು, ಗ್ರೀನ್ ನೆಟ್ ಹಾಗೂ ಮರದ ಸಲಾಕೆ ಹಾಗೂ ಕಬ್ಬಿಣದ ಒಂದು ಸಲಾಕೆಗಳನ್ನ ಬಳಸಿಕೊಂಡು ಸಣ್ಣದಾಗಿರುವಂತಹ ಒಂದು ಬಸ್ ಸ್ಟ್ಯಾಂಡ್ ಅನ್ನ ನಿರ್ಮಾಣ ಮಾಡಿದ್ದಾರೆ. ಆದ್ರೆ ಇನ್ನೇನು ಒಂದು ತಿಂಗಳಲ್ಲಿ ಇಲ್ಲಿ ಮಳೆ ಬರುವ ಹೊತ್ತಿಗೆ ಈ ಒಂದು ಬಸ್ ಸ್ಟ್ಯಾಂಡ್ ನಿಲ್ಲುವಂತಹ ಸ್ವಲ್ಪ ಕೂಡ ಸಾಧ್ಯ ಇಲ್ಲ. ಯಾಕೆ ಅಂತ ಹೇಳಿದ್ರೆ ಮಳೆ ಬರುವಾಗ ಗ್ರೀನ್ ನೆಟ್ ನೀರು ಸೋರುವಂತಹದ್ದು ಖಚಿತವಾಗಿರುವಂತಹದ್ದು. ಹಾಗಾಗಿ ಸ್ಥಳೀಯ ಪಂಚಾಯತ್ನವರು ಈ ಕಡೆ ಗಮನ ಹರಿಸಬೇಕು. ಜೊತೆಗೆ ಇಲ್ಲಿ ಈ ಸ್ಥಳೀಯರು ಈ ಬಸ್ ಸ್ಟ್ಯಾಂಡ್ ಅನ್ನು ಯಾವ ರೀತಿ ನಿರ್ಮಾಣ ಮಾಡಿದ್ರು, ಜೊತೆಗೆ ಮುಂದಿನ ಇವರ ಒಂದು ಉದ್ದೇಶ ಏನಾಗಿರುತ್ತೆ ಅನ್ನುವಂತಹ ಮಾತುಗಳನ್ನು ನಾವು ಕೇಳುವಂತಹ ಪ್ರಯತ್ನ ಮಾಡ್ತೇನೆ. ಬನ್ನಿ.
ಸತ್ಯಶಾಂತಿ ತ್ಯಾಗಮೂರ್ತಿ, ಸೋಣಂಗೇರಿ. ಇಲ್ಲಿ ಈಗಾಗಲೇ ಎಲ್ಲರಿಗೂ ಗೊತ್ತಿರುವಂಥ ವಿಷಯನೇ ಅಂತ ಹೇಳಿದರೆ, ಸಮಸ್ಯೆಗಳು ಸಾವಿರ ಆಗಿದೆ ರೋಡ್ ಅಗಲೀಕರಣ ಆಗಿ ಅಂತ ಹೇಳಿದರೆ, ಸಾರ್ವಜನಿಕರಿಗೆ ನಿನ್ನೆ ಕೂಡ ನಾನೊಂದು ಇದು ಮಾಡಿದ್ದೆ, ಅಡ್ಡಿಯಾಗುವಂಥ ರೋಡ್ ಅಗಲೀಕರಣ ಆಗಿದೆ. ಅಂದರೆ ಅಭಿವೃದ್ಧಿ ಸರಿಯೇ, ಅಭಿವೃದ್ಧಿ ಜನಗಳಿಗೆ, ಜನಸಾಮಾನ್ಯರಿಗೆ ಅಡ್ಡಿಯಾಗುವಂಥ ಅಭಿವೃದ್ಧಿ ಆಗಬಾರದು. ಈಗ ನಮಗೆ ಇಲ್ಲಿ ಒಳ್ಳೆ ರೀತಿಯ ಒಂದು ಬಸ್ ಸ್ಟ್ಯಾಂಡ್ ಇತ್ತು, ಅದು ಕೂಡ ಅವತ್ತು ನಾವು ಒಂದು ರೋಡ್ ಬ್ಲಾಕ್ ಮಾಡಿ ಅದು ಇದು ಮಾಡಿ ಏನೋ ಮಾಡಿ ಒಂದು ಅದು ಅನುದಾನವನ್ನು ತರಿಸಿ ಒಂದು ಕಟ್ಟಿಸಿಕೊಟ್ರು. ಆ ಲಯನ್ಸಿನವರು ಏನೋ ಒಂದು ಇದು ಮಾಡಿಸಿ ಅವರೊಂದು ಶೌಚಾಲಯ ಮಾಡಿಸಿಕೊಟ್ರು. ಆದರೆ ಈಗ ಜನಗಳು ಹೇಳುವುದು ಏನು ಅಂತ ಹೇಳಿದರೆ, ಅವತ್ತು ಯಾಕೆ ತೆಗಿಲಿಕ್ಕೆ ಬಿಟ್ರಿ ಅಂತೇಳಿ. ಜನಗಳು ಅವತ್ತು ಇಲ್ಲೇ ಹೊಡೆಯುವಾಗ ಇದ್ದರೂ ಕೂಡ ಈ ಜನಗಳಿಗೆ ಕೂಡ ಸ್ವಲ್ಪ ಬುದ್ಧಿ ಬೇಕಂದರೆ, ಈಗ ಇಲ್ಲ ಅಂತ ಹೇಳುವಾಗ ನಮ್ಮಲ್ಲಿ ಪ್ರಶ್ನೆ ಮಾಡೋದಲ್ಲ, ನಮ್ಮಲ್ಲಿ ಪ್ರಶ್ನೆ ಮಾಡೋದಲ್ಲ, ಏನೋ ಮಾಡ್ತೇವೆ ಅಂತ ಹೇಳಿ ಮುರಿಯುವಾಗ ಇಲ್ಲಿ ಇದ್ದರು, ಕಟ್ಟಿದವರು ಇದ್ದರು, ಅದಕ್ಕೆ ಕೊಡುಗೆಯನ್ನು ಕೊಟ್ಟವರು ಇದ್ದರು, ಅವರು ಪ್ರಶ್ನೆ ಮಾಡಬೇಕಿತ್ತು, ಇದನ್ನು ಮುಂದೆ ಮಾಡಿ ಕೊಡ್ತೀರಾ ಇಲ್ವಾ ಅಂತ. ಈಗ ಹೇಗೆ ಹೋಯಿತು, ಹೋದ ನಂತರ ನಾವು ಮಾಡಬೇಕಾಗಿದ್ದು ಅಂತೇಳಿ ನಾವು ಒತ್ತಡ ಹಾಕ್ತಲೇ ಇದ್ದೇವೆ. ಅಂದರೆ ಇದನ್ನು ಸ್ಥಳೀಯ ಆಡಳಿತ ಏನು ಮಾಡ್ತಾ ಇದೆ ಅಂತ ಹೇಳಿದರೆ, ಇದೊಂದು ಸಮಸ್ಯೆಯಾಗಿ ಇಟ್ಟುಕೊಂಡಿದೆ. ಅಂದರೆ ಸಮಸ್ಯೆ ಇದ್ದರೆ ಮಾತ್ರ ಅವರ ರಾಜಕೀಯ ನಡೆಯೋದು ಅಂತ. ಆ ಸಮಸ್ಯೆಗೆ ಉತ್ತರ ಕೊಡಲಿಕ್ಕೆ ನಾವು ಜನಸಾಮಾನ್ಯರಿಂದ ಆಗ್ತದೆ, ಆಗದೇ ಏನಿಲ್ಲ. ಎಲ್ಲರೂ ಇದ್ದರೆ, ಅಂದರೆ ನನಗೆ ನನ್ನ ಪಕ್ಷ ನನ್ನ ಅಭಿಮಾನ ಅಂತೇಳಿ ಹೋಗುವಂಥದ್ದಲ್ಲ. ನನಗೆ ಒಂದು ಪಕ್ಷ ಇದೆ, ನನಗೆ ಒಂದು ಪಕ್ಷದ ಅಭಿಮಾನ ಇದೆ, ಒಂದು ವ್ಯಕ್ತಿಯ ಅಭಿಮಾನ ಇದೆ ಅಂತ ಹೇಳಿಕೊಂಡು ಅವರ ಅಭಿವೃದ್ಧಿಯ ದೃಷ್ಟಿಯಲ್ಲಿ ಜನಗಳಿಗೆ ತೊಂದರೆ ಮಾಡಿದಾಗ ನಾನು ಪ್ರಶ್ನೆ ಮಾಡಿಯೇ ಮಾಡ್ತೇನೆ. ಅದು ನನ್ನ ಕರ್ತವ್ಯ, ಪ್ರಶ್ನೆ ಮಾಡುವಂಥದ್ದು. ಇವತ್ತು ಈ ರೀತಿಯ ಸಮಸ್ಯೆಗಳು ಬಂದಿದೆ, ಇದಕ್ಕೆ ಯಾರು ಹೊಣೆಗಾರರು? ಪಂಚಾಯತ್ ಮೆಂಬರ್ಗಳನ್ನು ನಾನು ಹೇಳುವುದಿಲ್ಲ, ಯಾಕೆ ಅಂತ ಹೇಳಿದರೆ ಪಂಚಾಯತ್ ಮೆಂಬರ್ಗಳ ಬಗ್ಗೆ ಮಾತಾಡುವಾಗ ನಾವು ಹೋಗಿ ಪಂಚಾಯತ್ ನಮ್ಮ ಅಧ್ಯಕ್ಷರಾಗಿರಲಿ, ನಮ್ಮ ಮೆಂಬರ್ಗಳಾಗಿರಲಿ, ನಾವು ಮಾತಾಡುವಾಗ ಹೇಳ್ತಾರೆ ಅವರಿಗೆ ತಿಳುವಳಿಕೆ ಇಲ್ಲ ಅಂತ ಹೇಳಿ. ತಿಳುವಳಿಕೆ ಇಲ್ಲದವರನ್ನು ನಾವು ಆರಿಸಿದ್ದು ನಮ್ಮ ತಪ್ಪಾಗಿದೆ. ಮುಂದೆ ಆದರೂ ಜನಗಳು ಎಚ್ಚೆತ್ಕೊಳ್ಬೇಕು ಇಂತಹ ಸಮಸ್ಯೆ ಬರದಾಗಿ. ನೋಡಿ, ಇವತ್ತು ಅಂಗನವಾಡಿಯ ಬಗ್ಗೆ ನಿಮಗೆ ಗೊತ್ತಿದೆ, ಅಂಗನವಾಡಿಯ ಬಗ್ಗೆ ಎಷ್ಟು ಇದಾಗ್ತಾ ಉಂಟು, ಇಲ್ಲಿ ಒಂದು ಆಗ್ತಾ ಉಂಟು, ಇಲ್ಲಿ ಏನು ಅಂತೇಳಿ ಗೊತ್ತಿಲ್ಲ. ಅವರು ನಾವು ಒಂದು ಅವತ್ತೊಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದೆ, ಆಲೋಚನೆ ಇಲ್ಲದ ರಸ್ತೆ ಅಗಲೀಕರಣ ಸೋಣಂಗೇರಿಯಲ್ಲಿ ಆಗಿರುವಂಥದ್ದು. ಆಲೋಚನೆ ಇಲ್ಲ ಇದಕ್ಕೆ, ಈ ರೋಡ್ ಮಾಡುವುದಕ್ಕೆ ಯಾವ ಆಲೋಚನೆ ಇಲ್ಲ. ಒಂದು ಜನಗಳ ಕಣ್ಣು ಕಟ್ಟಿಗೆಗೋಸ್ಕರ, ಒಂದು ರಾಜಕೀಯ ಮಾಡಲಿಕ್ಕೋಸ್ಕರ ಒಂದು ನಾವು ಮಾಡ್ತಾ ಇದ್ದೇವೆ ಅಂತೇಳಿ ಮಾಡಿಬಿಟ್ಟಿದ್ದಾರೆ. ಕೆಲವು ಕಡೆ ರೋಡು ಅಗಲ ಇದೆ, ಕೆಲವು ಕಡೆ ಇಲ್ಲ. ಇಂಥ ಪರಿಸ್ಥಿತಿಗಳನ್ನು ಮಾಡಿಕೊಂಡು ಕಾನೂನು ಎಲ್ಲರಿಗೂ ಒಂದೇ, ಇವರಿಗೆ ಬೇರೆ, ಅರಣ್ಯದವರಿಗೆ ಬೇರೆ, PWD ಅವರಿಗೆ ಬೇರೆ, ಜನಸಾಮಾನ್ಯರಿಗೆ ಬೇರೆ ಅಲ್ಲ ಕಾನೂನು ಇರುವಂಥದ್ದು. ಕಾನೂನು ಎಲ್ಲರಿಗೂ ಒಂದೇ ರೀತಿಯ ಕಾನೂನು ಇರುವಂಥದ್ದಲ್ವಾ? ಹಾಗೆ ಇವರು ಜಾಗ ಬಿಡುವುದಿಲ್ಲ, ಅವರು ಜಾಗ ಬಿಡೋದು, ಜನರು ಎಲ್ಲಿಗೆ ಹೋಗುದು? ಜನರಿಗೆ ಇಂಥ ಸಮಸ್ಯೆಯನ್ನು ತಂದಿಟ್ಟವರು ಅದಕ್ಕೆ ಉತ್ತರ ಕೊಡಬೇಕಲ್ವಾ? ಉತ್ತರ ಕೊಡದೇ ಇದ್ದರೆ ಜನಗಳು ನಾವು ಉತ್ತರ ಕೊಡಬೇಕಾಗ್ತದೆ. ಅದು ಯಾವ ರೀತಿಯ ಉತ್ತರ ಅಂತೇಳಿ ಗೊತ್ತಿರ್ತದೆ. ಜನಸಾಮಾನ್ಯರ ಆ ಒಂದು ವೇಗ ಎದ್ದು ಬಂದರೆ ಉತ್ತರ ಹೇಗಿರ್ತದೆ ಅಂತ ಗೊತ್ತಿರ್ತದೆ ಎಲ್ಲರಿಗೂ, ರಾಜಕೀಯದವರಿಗೂ ಗೊತ್ತಿರ್ತದೆ, ಅಧಿಕಾರಿ ವರ್ಗಕ್ಕೂ ಗೊತ್ತಿರ್ತದೆ. ಅಂಥ ಒಂದು ಪರಿಸ್ಥಿತಿಗೆ ನಮ್ಮನ್ನು ತಂದು ನಿಲ್ಲಿಸಬಾರದು. ಅದರ ಮೊದಲು ಎಚ್ಚೆತ್ಕೊಂಡು ಈ ಕೆಲಸವನ್ನು ಮಾಡಬೇಕು. ಮತ್ತೆ ಒಂದು ಏನು ಅಂತ ಹೇಳಿದರೆ, ಇಲ್ಲಿ ಸಾಮಾಜಿಕವಾಗಿ ಕೆಲವು ಕಡೆ ತುಂಬ ಸಮಸ್ಯೆಗಳು. ಸೋಣಂಗೇರಿ ಅಂತ ಹೇಳಿದರೆ ನೋಡಲಿಕ್ಕೆ ಜನ ನಗುತ್ತಾ ಇದ್ದಾರೆ, ಅವರ ಮನಸ್ಸಿನ ಒಳಗಡೆ ಇರುವ ಸಮಸ್ಯೆಯ ನೋವನ್ನು ಹೇಳಲಿಕ್ಕೆ ಆಗದೆ ನಗ್ತಾ ಇದ್ದಾರೆ ಹೊರತು ಸಂತೋಷದಿಂದ ನಗ್ತಾ ಇಲ್ಲ. ಎಲ್ಲರಿಗೂ ಸಮಸ್ಯೆಯೇ, ಸಂಪೂರ್ಣ ಸಮಸ್ಯೆಯಲ್ಲಿ ಇದಾಗ್ತಾ ಇದೆ. ಈ ಸಮಸ್ಯೆಗಳನ್ನು ಸಂಪೂರ್ಣ ಇತ್ಯರ್ಥ ಮಾಡಲಿಕ್ಕೆ ಮಾಧ್ಯಮದವರು ಕೂಡ, ನೀವು ಕೂಡ ಪ್ರಕಟವನ್ನು ಮಾಡ್ತಾ ಇದ್ದೀರಿ. ಈಗ ನಿನ್ನೆ ಮೊನ್ನೆ ಒಂದು ಪೇಪರಲ್ಲಿ ನ್ಯೂಸ್ ಮಾಡಿದ್ದೀರಿ ಆ ಕಸದ ಇದು, ಇನ್ನೂ ಕೂಡ ಅದರ ಏನೂ ಆಗಲಿಲ್ಲ, ಇನ್ನೂ ಕೂಡ ಏನೂ ಆಗಲಿಲ್ಲ. ಈಗ ಸ್ವಚ್ಛ ಭಾರತ್ ಅಭಿಯಾನ ಅಂತ ಅದು ಕಾರ್ಯಕ್ರಮಕ್ಕೆ ನೋಡಿ, ಇಲ್ಲೇ ನೋಡುವಾಗಲೇ ನಮಗೆ ಕಾಣುತ್ತದೆ, ಒಂದು ಮಾಡಲಿಕ್ಕೆ ಆಗ್ತಾ ಇಲ್ಲ. ಯಾಕೆ ಇದು ಈ ರೀತಿ ಮಾಡ್ತಾರೆ? ಯಾವ ಯಾವ ಕಾರಣಕ್ಕೋಸ್ಕರ? ನಾವು ಮಾತಾಡಿದರೆ ನಾವು ಆಗೋದಿಲ್ಲ ಅಲ್ಲ, ನಾವು ಮಾತಾಡದೇ ಇರಲಿಕ್ಕೂ ಆಗೋದಿಲ್ಲ. ಸಾಮಾಜಿಕವಾಗಿ ಮಾತಾಡೋರು ಮಾತಾಡದೇ ಇರಲಿಕ್ಕೂ ಆಗೋದಿಲ್ಲ. ಒಂದಷ್ಟು ಜನ ನಮ್ಮ ಜೊತೆಗೆ ಬರ್ತಾರೆ ಇಲ್ಲಿ ಕೆಲವೊಂದು ಕೆಲಸ ಕಾರ್ಯ. ಇದನ್ನು ಈಗ ಮೊನ್ನೆ ಆ ಪೇಪರ್ ನ್ಯೂಸ್ ಆದ ಮೇಲೆ ಏನಾದರೂ ಒಂದು ಮಾಡಬೇಕು, 4 ಜನರ ಹತ್ರ ಹುಡುಗರ ಹತ್ರ ಕೇಳಿದಾಗ ನಾವು ಒಂದು ಮಾಡುವ ಇವತ್ತು ಅಂತ ಹೇಳಿದರು. ಆಯಿತು, ಬೆಳಗಿಂದ ಸಾಯಂಕಾಲದೊಳಗೆ ಇದರ ವ್ಯವಸ್ಥೆ ಮಾಡಿ ಏನೋ ಒಂದು ಮಾಡಿದ್ದೇವೆ. ಆ ಮಾಡಿದ್ರಲ್ಲಿ ಕೂಡ ತಪ್ಪನ್ನು ಹುಡುಕುವವರು ಇದ್ದಾರೆ ಅಲ್ಲದೆ ಅದಕ್ಕೆ ಮತ್ತೆ ನಾವು ಈ ರೀತಿ ಮಾಡುವ ಅಂತೇಳಿ ನಮ್ಮೊಂದಿಗೆ ಒಂದು ಇದು ಮಾಡಿಕೊಂಡು ಬರುವವರು ಇಲ್ಲ. ಈಗ ಒಂದು ನಮ್ಮದೊಂದು ಉಂಟು, ಇಲ್ಲಿಂದ ಒಂದು ನಾನು ನಿನ್ನೆ ಮೊನ್ನೆ ಮಾತಾಡಿದ್ದೇನೆ PWD ಇಂಜಿನಿಯರ್ಗೆ, ಅಲ್ಲಿಂದ ಹಿಡಿದದ್ದು ಅಲ್ಲಿವರೆಗೆ ನಮಗೆ ಈ ಕಾಂಕ್ರೀಟ್ ಎಲ್ಲಿವರೆಗೆ ಹಾಕಿದ್ದಾರೆ ಅಲ್ಲಿವರೆಗೆ ಕಾಂಕ್ರೀಟ್ ಆದರೂ ಮಾಡಿಕೊಟ್ರೆ ನಾವೇ ಅದರ ಮೇಲೆ ಸ್ಲೇಬನ್ನು ಹಾಕಿ ಉದ್ದಕ್ಕೆ ಒಂದು ರಿಕ್ಷಾ ಸ್ಟ್ಯಾಂಡ್ ಮತ್ತು ಇದರ ನಾವು ಅಲ್ಲಿ ಆ ಕಂಬದ ಹತ್ರದಿಂದ ಇಲ್ಲಿವರೆಗೆ ಒಂದು ಮಾಡಿಕೊಳ್ಳುವ ಅಂತ ಹೇಳಿ ಉಂಟು. ಅದನ್ನು ಕೂಡ ಮಾಡಿಕೊಡೋದಿಲ್ಲ ಅಂತ ಒಂದು ಪರಿಸ್ಥಿತಿ ಇರುವಾಗ ನಾವು ಏನು ಮಾಡಬೇಕಾಗ್ತದೆ? ಈಗ ಮರದ ಇದು ಹೋದರೂ ಕೂಡ ನಮಗೆ ಇದಕ್ಕೆ ಒಂದು ಸ್ಲೇಬ್ ಹಾಕಿಕೊಟ್ರೆ ಅದರ ಮೇಲೆ ಮಾಡುವಷ್ಟು ಜಾಗ ಇದೆ. ಅದು ಜಾಗ ಅವ್ರದ್ದು ಬೇಡ ನಮಗೆ, ಇವ್ರದ್ದು ಬೇಡ, ಮೇಲೆ ಅದರ ಮೇಲೆ ನಾವೇನು ಮಣ್ಣು ಹಾಕಿ ಕಾಂಕ್ರೀಟ್ ಮಾಡಿ ಮಾಡೋದು ಅಂಥದ್ದಲ್ಲ. ಈ ಸ್ಲೇಬ್ ಹೀಗೆ ಇದ್ದಾಗ ಈಗ ಹೇಗೆ ಉಂಟು ಹಾಗೆ ಇಟ್ಟು ಮಾಡೋದು, ಅದನ್ನು ಕೂಡ ಮಾಡಿಕೊಡ್ಲಿಕ್ಕೆ ಆಗೋದಿಲ್ಲ ಅಂತ ಹೇಳಿದರೆ ನಾವು ಏನು ಮಾಡಬೇಕು? ಯಾರ ಹತ್ರ ಹೋಗಿ ಮಾತಾಡೋದು? ಅಧಿಕಾರಿಗಳ ಹತ್ರ ಮಾತಾಡುವಾಗ ಇವತ್ತು ಬರ್ತೇವೆ ನಾಳೆ ಬರ್ತೇವೆ. ಈಗ ಎಲ್ಲರೂ ಯಾವ ಅಧಿಕಾರಿಯನ್ನು ಮಾತಾಡಿಸಿದ್ರು ಚುನಾವಣಾ ಇದು ಕೆಲಸ ಅಂತ ಹೇಳ್ತಾರೆ. ಅಂದರೆ ಕಾರಣ ಅದು ಅಷ್ಟೇ ಅವ್ರದ್ದು. ನಮಗೆ ಮೊದಲೇ ಒಂದು ಸ್ಟೇಟ್ಮೆಂಟ್ ಇದೆ, ಸರ್ಕಾರ ಏನು ಹೇಳಿದೆ ಅಂತ ಹೇಳಿದರೆ ಚುನಾವಣೆಯ ಕಾರಣ ಯಾರಿಗೂ ಕೊಡಬಾರ್ದು, ಯಾವುದೇ ಇಲಾಖೆಯಲ್ಲಿ ಯಾವುದೇ ವಿಷಯ ಜನಸಾಮಾನ್ಯರು ಬಂದಾಗ ಅವರಿಗೆ ಕೊಡಬಾರ್ದು ಅಂತ. ಇವರು ಅದೇ ಕಾರಣವನ್ನು ಕೊಡೋದು. ಹೋದಾಗ ಯಾರ ಹತ್ರ ಮಾತಾಡೋದು?
ಮುಂದೆ ಏನು ಮಾಡ್ತೀರಾ ಸರ್?
ಮುಂದೆ ಮಾಡುವಂಥ ವ್ಯವಸ್ಥೆ ಉಂಟು. ಈಗ ಇನ್ನು ನಮಗೆ ಈ ಜೂನ್ 4 ಇವರ ಯಾವುದು ಇಲೆಕ್ಷನ್ ಮುಗಿದು ಕೌಂಟಿಂಗ್ ಆಗೋದ್ರೊಳಗಡೆ ನಮ್ಮ ಸಮಸ್ಯೆ ಕೂಡ ಇತ್ಯರ್ಥ ಆಗಬೇಕು. ಇಲ್ಲಿ ಆಗದೇ ಇದ್ದ ಪಕ್ಷದಲ್ಲಿ ಜೂನ್ 5ನೇ ತಾರೀಕು, ಜೂನ್ 5ನೇ ತಾರೀಕು ನಾನು ಇವತ್ತೇ ಹೇಳುವಂಥದ್ದು, ಜೂನ್ 5ನೇ ತಾರೀಕು ರೋಡ್ ಬ್ಲಾಕ್ ಮಾಡ್ತೇನೆ ನಾನು, ಜನಗಳನ್ನು ಸೇರಿಸಿಕೊಳ್ಳುತ್ತೇನೆ. ಇಲ್ಲಿ ವಿದ್ಯಾರ್ಥಿಗಳು ಇದ್ದಾರೆ ಬರುವಂಥವರು, ಬೇರೆ ಬೇರೆ ಊರುಗಳಿಂದ ಬಂದು ಇಲ್ಲಿಗೆ ಪೆರ್ವಾಜೆ ಇರ್ಬೋದು, ಈಚೆ ನಮ್ಮ sullia ಜೂನಿಯರ್ ಇರ್ಬೋದು, ಈಚೆ KSಗೆ ಹೋಗುವವರು, ಇದು ಸುಬ್ರಹ್ಮಣ್ಯ KSSಗೆ ಹೋಗುವವರು, ಎಲ್ಲ ಕಡೆ ಗುತ್ತಿಗಾರಿಗೆ ಹೋಗುವವರು, ಸಾರ್ವಜನಿಕರು ಎಲ್ಲರಲ್ಲಿಯೂ ಸಾಧಾರಣ ಇಲ್ಲಿ ಡೈಲಿ ಬರುವಂಥವರನ್ನು ಸಂಪರ್ಕ ಮಾಡಿದೆ, ಮಾತಾಡಿದೆ, ಅವರೆಲ್ಲರೂ ಇದ್ದಿದ್ದಾರೆ. ಜಾಲ್ಸೂರು ಗ್ರಾಮದ ಎಲ್ಲ ಕಡೆ ಈ ಥರದ ಸಮಸ್ಯೆ ಉಂಟು. ಈಗ ನೋಡಿ, ಈ ಮೇಲುಗಡೆ ಬೆಳ್ಳಾರೆ ರೋಡು ಮಾಡಿಕೊಂಡು ಹೋಗಿದ್ದಾರೆ. ಇವರ ಮನೆ ಒಂದು ಜರಿಯುವಂಥ ಪೊಸಿಷನಲ್ಲಿ ಉಂಟು. ಎಷ್ಟೋ ಸಲ ಅವರು ಸಹ ಹೇಳಿದ್ದಾರೆ, ಅವರ ಮನೆಯ ಮೇಲೆ ಒಂದು ಮರ ಬೀಳುವಂಥ ಪೊಸಿಷನಲ್ಲಿ ಉಂಟು. ಅದನ್ನು ಕೂಡ ಏನು ಮಾಡಲಿಲ್ಲ. ಅಂದರೆ ಸಮಸ್ಯೆಗಳೇ ಎಲ್ಲವೂ ಸಮಸ್ಯೆಯಲ್ಲಿ ಉಂಟು. ಅದನ್ನೊಂದು ಇನ್ನಾದರೂ ಎಚ್ಚೆತ್ತುಕೊಂಡು ಮಾಡುವಂಥ ಕೆಲಸ ಮಾಡಬೇಕು. ಈಗ ನಾವು ಈ ಸರ್ತಿ ಮನೆಗೆ ಬರುವವರ ಹತ್ರ, ಈ ಸರ್ತಿ ಈ MP election ಏನಿದೆ ಮನೆಗೆ ಬರುವವರ ಹತ್ರ ಒಂದು ಪ್ರಶ್ನೆಯನ್ನು ಮಾಡ್ತೇವೆ. ಈ ನೀವು ರಾಜಕೀಯ ಪ್ರತಿನಿಧಿಗಳಾಗಿ ಆರಿಸಿ ಬಂದ ಮೇಲೆ ನಿಮ್ಮ ಸ್ವ ಇಚ್ಛೆಯಿಂದ ಜನಸಾಮಾನ್ಯರ ಸಮಸ್ಯೆಯನ್ನು ಎಷ್ಟು ಇತ್ಯರ್ಥ ಮಾಡಿದ್ದೀರಿ?
ಅದಕ್ಕೆ ಅವರು ಕೊಡಬೇಕು ನಮಗೆ ಆನ್ಸರು. ಅಥವಾ ನಮ್ಮ ಸಮಸ್ಯೆ ಅದು ಒಟ್ಟಿಗೆ ನಮ್ಮ ಸಮಸ್ಯೆಯನ್ನು ಕೊಡ್ತೇವೆ ನಾವು ಅವರಿಗೆ. ಇಷ್ಟು ದಿನದಲ್ಲಿ ನಿಮ್ಮ ಈ ಕೊಟ್ಟಿರುವ ಸಮಸ್ಯೆಯನ್ನು ಇತ್ಯರ್ಥ ಮಾಡಿ ಕೊಡ್ತೇವೆ ಅನ್ನೋದನ್ನು ನಮಗೆ ಆಗಲೇ ಬರವಣಿಗೆಯ ಮೂಲಕ ಸೈನ್ ಮಾಡಿ ಕೊಟ್ಟರೆ ನಾವು ಮತ ಹಾಕಲಿಕ್ಕೆ ನಮ್ಮ ಪರವಾಗಿ ಇರುವಂಥವರನ್ನು ನಾವು ಕಳಿಸ್ತೇವೆ. ಮತ ಹಾಕೋದು ಹಾಕಲೇಬೇಕು, ಹಾಕ್ತೇವೆ. ಅಂದರೆ ಯಾರಿಗೆ ಹಾಕಬೇಕು ಏನು ಹಾಕಬೇಕು ಅನ್ನೋದನ್ನು ನಾವು ಮತ್ತೆ ಡಿಸೈಡ್ ಮಾಡೋದು ಅಂತ ಆ ರೀತಿ ಒಂದು ಮತ ಇದನ್ನು ಮಾಡ್ತಾ ಇದ್ದೇವೆ. ಹಾಗಾಗಿ ಆದಷ್ಟು ಬೇಗ ಏನೋ ಮಾಧ್ಯಮದವರು ಈಗ ಇದು ಮಾಡ್ತಾ ಇರುವ ಒಂದು ಇದು ಬೇಗ ಆಗಲಿ ಅಂತ ಹೇಳಿಕೊಂಡು ನಿಮಗೆ ಸಹ ಒಂದು ಅಭಿನಂದನೆಯನ್ನು ಹೇಳುತ್ತಾ, ಈ ವಿಚಾರದಲ್ಲಿ ಏನಿಲ್ಲದಿದ್ದರೂ ಈ ಬಸ್ ಸ್ಟ್ಯಾಂಡ್ ಒಂದು ಸುವ್ಯವಸ್ಥಿತ ರೀತಿಯಲ್ಲಿ ಆಗಬೇಕು, ಅದನ್ನು ಒಂದು ಮಾಡುವಂಥ ಭಾಗ್ಯ ನಮಗೆ ಸೋಣಂಗೇರಿಗೆ ಒದಗಿ ಬರಲಿ ಅಂತ ಎಲ್ಲರನ್ನೂ ಕೇಳಿಕೊಳ್ತಾ ಇದ್ದೇನೆ.
ನಮಗಿಲ್ಲಿ ಮುಖ್ಯವಾಗಿ ಇಲ್ಲೊಂದು ಟ್ಯಾಪ್ ಇಲ್ಲ, ನೀರಿಲ್ಲ, ನೀರಿನ ವ್ಯವಸ್ಥೆ ಇಲ್ಲ. ಮತ್ತು ಈ ತಂಗುದಾಣ ಚೆನ್ನಾಗಿತ್ತು, ಭಾಳ ಚೆನ್ನಾಗಿತ್ತು. ಲಯನ್ಸ್ನವರು ಒಂದು ಇದು ಕೊಟ್ಟಿದ್ದರು, ಯಾವುದು Bus stand toilet ಕೊಟ್ಟಿದ್ದರು, ಭಾಳ ಚೆನ್ನಾಗಿತ್ತು.
Bus stand, toilet.
ಅದನ್ನು ತೆಗೆದುಹಾಕಿ ಅಟ್ಲೀಸ್ಟ್ ಇವರು ಆ ಕಂಡೀಷನ್ ಮೇಲೆ ಆದರೂ ಸರ್ಕಾರ ಕೊಡ್ತಿದ್ರೆ ಅವರಾದರೂ ಮಾಡ್ತಿದ್ದರು. ಅವ್ರ ಕಂಡೀಷನ್ ಹಾಕಿಲ್ಲ, ಒಂದಿಲ್ಲ. ನಮ್ಗೆ ಗೊತ್ತಿಲ್ಲ ಸರ್ಕಾರ ಹೇಗೆ ಮಾಡ್ತಾರೆ ಅದಲ್ಲಿ. ತೆಗೆದನ್ನು ಹಾಗೆ ಬಿಟ್ಟರು. ಇಲ್ಲಿ ಜನರೆಲ್ಲ ಪಾಪ ರೋಡ್ ಸೈಡಲ್ಲಿ ಬಂದು ಇದ್ಕೊಂಡಿರ್ತಾರೆ. ಎಷ್ಟು ಹೆಂಗಸರು, ಎಷ್ಟು ಮಕ್ಕಳು. ಈ ಶಾಲೆ ಒಂದು ಶಾಲೆ ಫುಲ್ ಮಕ್ಕಳು. ಇಲ್ಲಿ ಗುತ್ತಿಗೆದಾರರು ಸುಬ್ರಹ್ಮಣ್ಯ, ಈಚೆ ಬೆಳ್ಳಾರೆ, ಪಂಜ, sullia, ಪುತ್ತೂರು ಈ ಕಡೆ ಹೋಗೋರೆಲ್ಲ ಇಲ್ಲೇ ಬಂದು ಅಂಗಡಿ ರಸ್ತೆಯಲ್ಲಿದೆ. ಈ ರೋಡ್ ಕಂಪ್ಲೀಟ್ ಆಗದೆ ಅವರಿಗೆ ಅಂಗಡಿ ನಿರ್ಮಾಣ ಮಾಡಲಿಕ್ಕೂ ಆಗೋದಿಲ್ಲ. ಹೋಟೆಲ್ ಒಂದಿದೆ, ಅದು ಕೂಡ ಸರಿಯಾಗಿ ನಿರ್ವಹಿಸಲಿಕ್ಕೆ ಆಗೋದಿಲ್ಲ. ಯಾಕಂದರೆ ಬರೀ ಧೂಳು, ತಂಗುದಾಣ ಇಲ್ಲ, ಅಲ್ಲೇ ಒಂದು ನಿಲ್ಲಬೇಕು. ಅಲ್ಲಿಂದ ಓಡಿ ಬಂದರೆ ಇಲ್ಲಿ ಒಂದು ಬರೀ ಜಂಕ್ಷನ್ ಅಂದರೆ ಇದು ಆ್ಯಕ್ಸಿಡೆಂಟ್ ಆಗೋದು ಜಾಗದ ಥರ ಇದೆ. ಒಂದು ಸರ್ಕಲ್ ಸರಿ ಇಲ್ಲ, ಹೀಗೆಲ್ಲ ಇದೆ ದುರವಸ್ಥೆ.
ಈಗ ಇಲ್ಲಿ ಬಸ್ ಸ್ಟ್ಯಾಂಡ್, ಹಳೆತ್ತು ಬಸ್ ಸ್ಟ್ಯಾಂಡ್ ಇತ್ತು, ಅದನ್ನು ತೆಗೆದು ಈಗ ಬಸ್ ಸ್ಟ್ಯಾಂಡ್ ಮಾಡಲಿಲ್ಲ ಪಂಚಾಯತ್ನವರು. ಈಗ ತಾತ್ಕಾಲಿಕವಾಗಿ ಒಂದು ಬಸ್ ಸ್ಟ್ಯಾಂಡ್ ಮಾಡಿದ್ದಾರೆ.
ಹೌದು,
ಏನು ಅಭಿಪ್ರಾಯ ಏನು ನಿಮ್ಮದು?
ನಮಗೆ ಬಸ್ ಸ್ಟ್ಯಾಂಡ್ ಇಲ್ಲದಿದ್ದರೆ ಮತ್ತೆ ನಾವು ಎಲ್ಲಿ ಬಂದು ನಿಲ್ಲಬೇಕು ಅಂತ ನಾವು ಎಲ್ಲಿಯೂ ನಿಲ್ಲಲಿಕ್ಕೆ ಆಗೋದಿಲ್ಲ. ನಮಗೆ ಮುಖ್ಯವಾಗಿ ಬಸ್ ಸ್ಟ್ಯಾಂಡ್ ಬೇಕೇ ಬೇಕು.
ಹೌದು.
ಇಲ್ಲದಿದ್ದರೆ ಏನಾದರೂ ಸಮಸ್ಯೆ ಆದರೆ ನಮಗೆ ತೊಂದರೆ ಆಗೋದು ನಮಗೇನೆ ಅಲ್ವಾ? ಅದಕ್ಕೆ ಸರ್ಕಾರ ಅದನ್ನೆಲ್ಲ ಕಿವಿಗೆ ಹಾಕಿಕೊಳ್ಳುವುದಿಲ್ಲ. ನಮಗೆ ಅಂಥ ಒಂದು ಸಮಸ್ಯೆ ಎಲ್ಲಿದ್ದರೂ ಕೂಡ ಅದನ್ನು ಬಗೆಹರಿಸುವುದಿಲ್ಲ. ಬೇಡದನ್ನು ಎಷ್ಟು ಬೇಕಾದರೂ ಮಾಡಿಕೊಡ್ತಾರೆ.
ಈಗ ಮಳೆ ಬರುವಾಗ ಬಸ್ ಸ್ಟ್ಯಾಂಡ್ ಹೋಗ್ಬೋದಲ್ಲ
ಅದಕ್ಕೆ ವ್ಯವಸ್ಥೆ ಮಾಡಿಕೊಡಬೇಕು ಅಂತ ನಾವು ಹೇಳುವುದು ಎಲ್ಲರೊಟ್ಟಿಗೆ.
ಹೇಳುದು.
ನಾವು 2-3 ಸಲ
ಹ್ಮ್
ಇದಕ್ಕೆ ಬಸ್ ಸ್ಟ್ಯಾಂಡ್ ಮಾಡಲಿಕ್ಕೆ ಅಂತ ಬಂದವರು ಹೋದರು ಸೀದಾ.
ಹ್ಮ್
ಇನ್ನು ಈ ಇಷ್ಟು ಮಾಡಿಕೊಟ್ಟಿದ್ದಾರೆ, ಇದನ್ನು ಒಂದು ಚಂದ ಮಾಡಿಕೊಟ್ರೆ ಪ್ರಯೋಜನ ಅಂತ ನಾವು.
ಹ್ಮ್ ಇದು ಸ್ಥಳೀಯರು ಮಾಡಿದ್ದು, ಅವರಿಗೆ ಏನು ಹೇಳ್ತೀರಾ ನೀವು?
ಅವರು ಒಳ್ಳೆ ಕೆಲಸ ಮಾಡಿದ್ದಾರೆ ಅಂತ ಒಂದು ಇದನ್ನು ಸರ್ಕಾರ ನೋಡುವುದಿಲ್ಲ ಅಲ್ವಾ ಅಂತ ನಮಗೊಂದು ಸಮಸ್ಯೆ.
ಹೌದು.
ನಮ್ಮ ಸೋಣಂಗೇರಿಯ ಈ ಒಂದು ಪರಿಸರದಲ್ಲಿ ನಾವು ಈ ರಸ್ತೆ ಅಭಿವೃದ್ಧಿಯ ಜೊತೆಯಲ್ಲಿ ಒಂದು ಹಳೆಯ ಒಂದು ಉತ್ತಮವಾದಂಥ ಒಂದು ಬಸ್ ಸ್ಟ್ಯಾಂಡ್ ಇತ್ತು, ಮತ್ತೊಂದು ಇಲ್ಲಿ ಶೌಚಾಲಯ ಇತ್ತು.
ಇದೆಲ್ಲವನ್ನು ಕೆಡವಿ ನಮಗೆ ಈ ಭಾಗದ ಆಸುಪಾಸಿನವರಿಗೆ ಮತ್ತು ಶಾಲಾ ವಿದ್ಯಾರ್ಥಿಗಳಿಗೆ ಹಾಗೂ ಊರಿನ ನಾಗರಿಕರಿಗೆ ಎಲ್ಲರಿಗೂ ಇಲ್ಲಿ ಒಂದು ಅನುಕೂಲ ಇದ್ದಂಥ ಒಂದು ಬಸ್ಸು ತಂಗುದಾಣವನ್ನು ಕೆಡವಿ ಈಗ ಬಹಳ ಇಲ್ಲಿಯ ಜನತೆ ತೊಂದರೆಯಲ್ಲಿ ನಾವು ಸಿಕ್ಕಾಕೊಂಡಿದ್ದೇವೆ. ಹಾಗಾಗಿ ನಮ್ಮ ಬೇಡಿಕೆಯನ್ನು ಈಗಾಗಲೇ ನಾವು ನಮ್ಮ ತಾಲೂಕಿನ ಶಾಸಕಿ ಕುಮಾರಿ ಭಾಗೀರಥಿಯವರಿಗೆ ನಾವು ಮನವಿಯನ್ನು ಮಾಡಿದ್ದೇವೆ. ಆದರೆ ಶೀಘ್ರವಾಗಿ ಮಾಡಿಕೊಡ್ತೇವೆ ಅಂತೇಳಿ ಅವರು ಸ್ಪಂದನೆ ಮಾಡಿದರು. ಅದೇ ರೀತಿ ಗ್ರಾಮ ಪಂಚಾಯತಿನವರು ಕೂಡ ನೂತನ ಒಂದು ಬಸ್ ತಂಗುದಾಣ ಮಾಡಿಕೊಡ್ತೇವೆ ಅಂತೇಳಿ ಭರವಸೆಯನ್ನು ಕೊಟ್ಟಿದ್ದರು. ಆದರೆ ಈವರೆಗೂ ಕೂಡ ಈ ಒಂದು ತಂಗುದಾಣಕ್ಕೆ ಇನ್ನೂ ಕಾಯಕಲ್ಪ ಸಿಕ್ಕಲಿಲ್ಲ. ಬೇರೆ ಬೇರೆ ಇಲಾಖೆಗಳಿಗೆ ಅವರಿಗೆ ಆದಂಥ ಒಂದು ನಿಯಮಗಳಿರ್ತದೆ. ಆದರೆ ಇದನ್ನು ಈ ನಮ್ಮ ಜನಪ್ರತಿನಿಧಿಗಳು ಯಾಕೆ ಇದಕ್ಕೆ ಸ್ಪಂದಿಸ್ತಾ ಇಲ್ಲ? ನಮ್ಮ ಗ್ರಾಮ ಪಂಚಾಯತಿ ಇರ್ಬೋದು, ನಮ್ಮ ಇಲ್ಲಿಯ ಸ್ಥಳೀಯ ಮೆಂಬರ್ಗಳಿದ್ದಾರೆ, ನಾವು ಆಯ್ಕೆ ಮಾಡಿ ಕಳಿಸಿದ್ದೇವೆ. ಬಹುಶಃ ನಾನು ಒಬ್ಬ ಈ ಊರಿನ ಒಂದು ಪ್ರಜೆಯಾಗಿ ಮತ್ತು ನಾವು ಹೆಚ್ಚಾಗಿ ಹೇಳಬೇಕು ಅಂತಿದ್ದರೆ ನಾವು ಇಲ್ಲಿ BJPಯ ಭದ್ರಕೋಟೆ ಇದು ನಮ್ಮ ಸೋಣಂಗೇರಿ ಅಂತ ಹೇಳಿದರೆ ನಾನು ಹೆಮ್ಮೆಯಿಂದ ಹೇಳ್ತಾ ಇದ್ದೇನೆ. ನಾವು ಪಕ್ಷಕ್ಕೆ ಬೇಕಾಗಿ 10-35 ವರ್ಷದಿಂದ ನಾವು ಇಲ್ಲಿ ದುಡಿದಿದ್ದೇವೆ. ಆದರೆ ನಮ್ಮ ಬೇಡಿಕೆ ಇಲ್ಲಿ ಆಗ್ತಾ ಇಲ್ಲ. ಇದರ ಬಗ್ಗೆ ನಮಗೆ ತುಂಬ ಬೇಸರ ಇದೆ. ನಾವು ಪಕ್ಷಕ್ಕೆ ಬೇಕಾಗಿ ನಾವು ಹಗಲಿರುಳು ನಮ್ಮ ಸ್ವಂತ ಕೈಯಿಂದ ಖರ್ಚು ಮಾಡಿ ನಾವು ಈ ಪಕ್ಷವನ್ನು ಇಲ್ಲಿ ಬೆಳೆಸಿದಂಥ ನಮ್ಮ ಈ ಸೋಣಂಗೇರಿ ಪರಿಸರಕ್ಕೆ ನಮಗೆ ಒಂದು ಜನ ಪ್ರತಿನಿಧಿಗಳ ಸ್ಪಂದನೆ ಮಾಡ್ತಾ ಇಲ್ಲ ಅಂತ ಹೇಳಿದರೆ ನಮಗೆ ತುಂಬ ಬೇಸರ ಆಗ್ತದೆ.
ನಮಸ್ತೆ.
ಪುದರೆಂಚ?
ವೆಂಕಪ್ಪ ನಾಯ್ಕ.
ಓಲಿಲ್ಲ?
ಕುಕ್ಕಂದೂರು.
ಒಂದು ಬಸ್ ಸ್ಟ್ಯಾಂಡ್ ಇಜ್ಜಾಂಡತ ಇತ್ತದ ಸಮಯ?
ಇದ್ದಾನೆ.
ಮುಲು ಹೊಸ ಬಸ್ ಸ್ಟ್ಯಾಂಡ್ ಮಾಲ್ತೇರು.
ಹಾಂ.
ಪೂರ ಹಾಣು ಜೋಕ್ಲು ಪೂರ ಸೇರಂತು.
ಅಂದು.
ಆಯ್ತಾ ಅನ್ಪರ?
ಮುಳ್ ಬೋರ್ಡು ಬಸ್ ಸ್ಟ್ಯಾಂಡ್.
ಬೋಡತ್ತ?
ಅಂದು.
ಪಂಚಾಯತ್ಗಳು ಮಾಲ್ತು ಜರತ್ತ ಇತ್ತು ಮುಟ್ಟ?
ಮಾಲ್ಪೆರ ದುಂಬುತ್ತಿನ ದೆತ್ತಡಕ್ಕೀರು ಗೌರ್ಮೆಂಟ್ ತಗಲು. ಇತ್ತೆ ಒಪ್ಪತ್ತು ಆಯ್ತಾ ಸುದ್ದಿಟ್ಟು ಇದ್ದೇರು. ఒక ಎರಡು ಊರು ತಗಲು ಸೇರ್ತು ಮಾಲ್ಪೊಡು.
ಮಾಲ್ತೇರಿತ್ತೆ?
ಹಾಂ, ಮಾಲ್ತೇರು ಪ್ರೈವೇಟ್ ಆತು. ಒಂದು ಕಾಂಕ್ರೀಟ್ ತಾ ಮಲ್ಪೊಡು ಅಂಚ.
ಬಸ್ ಸ್ಟ್ಯಾಂಡ್ ಮಲ್ತ ಉಪಯೋಗ ಆತಂಡ?
ಬುಕ್ ಆವಂತೆ.
ಆತಂಡ?
ಹಾಂ, ಆತಂಡು.
ದುಂಬತ್ತ ಆತಲ?
ಅಂದು.
ನನ್ನ ಬರ್ಸ ಅರ್ಪುಂಡು.
ಅಂದು, ನನ್ನ ಬರ್ಸ ಅರ್ಪುಂಡು.
ಅಪಗೊಂದು ಉಂತುವ?
ಇಂದುಂತ ಅಂದು. ಅಂದು ಅಪ್ಪ ತಲೆಪದ ಮಲ್ಪೊಡು ಮೂಲು.
ಮಲ್ಪೊಡು.
ಅಂದು ಇದೆಲ್ಲ ಸೀಟ್ ಪಾಡ್ತಾ ಮಲ್ಪೊಡು.
ಆಯ್ತಾ ಅಲ್ಪರ ಇಜ್ಜಂಟ? ಮಾಲ್ಚಂಡ ಆಯ್ತಾ ಅಲ್ಪರ?
ಮಾಲ್ತಿಜಿಂಟ ಮಂಡಲ ಪೊತ್ತು ಪಣ್ಣುಡು.
ಬಸ್ ಸ್ಟ್ಯಾಂಡ್ ಒಂಜಿ ಭಾರಿ ಅಗತ್ಯ ಮುಲ್ಪ ಸೋಣಂಗಿರಿಗೆ. ದುಂಬು ಒಂಜಿ ಭಾರಿ ವ್ಯವಸ್ಥಿತವಾಯಿನ ಬಸ್ ಸ್ಟ್ಯಾಂಡ್ ಇತ್ತುಂಡು. ಇತ್ತೆ ಎಂಚ ಅಂದ್ ಇತ್ತುಂಡ ಈ ಮುಲ್ಪ ಬಸ್ ಸ್ಟ್ಯಾಂಡ್ ಇಜ್ಜಂತೆ ಏತ ಜನ ಬತ್ತದ ಮುಲ್ಪ ದೊಂಬುಟು ಉಂತುನ ವ್ಯವಸ್ಥೆ ಆತುಂಡು. ಅಂಚ ಇತ್ತೆ ಮುಲ್ಪ ತಗ್ಲು ಜನ ಸೇರ್ತು ಈತಾನ್ಲ ಒಂಜಿ ಇಪ್ಪಡೆ ಅಂದ್ ಪಂಚಾಯತ್ ಆಗಲೇ ಸುಮಾರು ಸತಿ ಪಂಡುಂಡು. ಸಂಬಂಧಪಟ್ಟ ಜನಪ್ರತಿನಿಧಿಗಳನ್ನ ಗಮನಗಳು ಕೊಣತುಂಡು. ಅಂಡೆ ಮಾಲ್ಪ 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 ಅಂದ್ ಪಂಡೇರು. ಕೊಂಚ ಮುಲ್ಪದ ಮರಣ ದೆಪ್ಪಾವಡು ಅಂಡೇರು. ದೆತ್ತನೆ ಕೆಳಕ ಮಾಲ್ಪತ್ತ ಕೊರ್ಪ ಅಂದ್ ಮರಣ ದೆಪ್ಪೆರ ಫಾರೆಸ್ಟ್ ತಗ್ಲೇನ ಅಂದು ಆಕ್ಷೇಪಣೆ. ಇಂಚಾತ್ ಪೂರ ದೀಪನಗ ಒಂದು ಈಚೆ ಬಾಕಿ ಆತುಂಡು. ಇಡೀ ಸೋಣಂಗೇರಿ ಒಂಜಿ ಬಾರಿ ಒಂಜಿ ಇಂದು ಆಯಿನ ಅಂಚನ ಬಸ್ ಸ್ಟ್ಯಾಂಡ್ ಇಜ್ಜಂತ ನಾವು.
ಶೋಕಾತುಂಡು. ಬಸ್ ಸ್ಟ್ಯಾಂಡ್ ಸಾರ್ವಜನಿಕ ಒಂಜಿ ಬಸ್ ಸ್ಟ್ಯಾಂಡ್ ಇಜ್ಜಂತನ ಭಾರಿ ಮಲ್ಲ ಒಂಜಿ ಸಮಸ್ಯೆ.
ನಮಸ್ತೆ, ಹೆಸರು?
ನಮಸ್ತೆ, ನನ್ನ ಹೆಸರು ದೀಪಕ್ ಅಂತ ಹೇಳಿ. ನಮಗೆ ಇಲ್ಲಿ ಹೋಟ್ಲ್ ಉಂಟು. ಮತ್ತು ಇಲ್ಲಿ ಸುಮಾರು 1.5 ವರ್ಷ, 2 ವರ್ಷ ಹತ್ತಿರ ಆಯ್ತು ಇಲ್ಲಿ ಇದಾಗಿ ಅಂತ ರೋಡ್ನ ವ್ಯವಸ್ಥೆ ಎಲ್ಲ ಆಗಿ. ಹಾಗೆ ನಾವು ನಮ್ಮ ಸೋಣಂಗೇರಿ ಯಾರು ಸಾರ್ವಜನಿಕ ಯಾರಿದ್ದಾರೆ ಹಾಗೂ ಯಾರ್ಯಾರು ಇಲ್ಲಿ ಗಣ್ಯ ವ್ಯಕ್ತಿಗಳು ಯಾರಿದ್ದಾರೆ ಅವರಿಗೆಲ್ಲ ಹೇಳಿ ನಾವು ಒಂದು ಬಸ್ ಸ್ಟ್ಯಾಂಡ್ ಮಾಡುವಂತ ನಾವು ಹೇಳಿದೆವು. ಆದರೆ ಯಾವುದೇ ಒಂದು ಸಪೋರ್ಟ್ ಇಲ್ಲ ಯಾರ್ದು ಸಹ. ಹಾಗೆ ನಾವು ನಮ್ಮ ಫ್ರೆಂಡ್ಸ್ ಮತ್ತು ಸಾಮಾಜಿಕ ಹೋರಾಟಗಾರ ಸತ್ಯಶಾಂತಿ ಇವರ ಒಂದು ಮುಖಾಂತರ ಒಂದು ಸಣ್ಣದಾಗಿ ಒಂದು ಟೆಂಟ್ ಕಟ್ಟಿ ಕೊಟ್ಟಿದ್ದೇವೆ. ಯಾಕಂದರೆ ಸೋಣಂಗೇರಿಯಲ್ಲಿ ನಿಲ್ಲುವಂಥ ಜನಗಳಿಗೆ ಇಲ್ಲಿರುವವರಿಗೆ ಅವರಿಗೊಂದು ಟೈಮಿಂಗ್ಸ್ ಗೊತ್ತಿರ್ತದೆ, ಇದೇ ಟೈಮಿಂಗ್ಸಿಗೆ ಬರ್ತಾರೆ, ಇದೇ ಟೈಮಿಂಗ್ಸ್ ಒಂದು ಬಸ್ ಹತ್ತಿ ಹೋಗ್ತಾರೆ. ಆದರೆ ನಾವು ಈ ಗುತ್ತಿಗಾರು ಮತ್ತು ಈ ಸುಬ್ರಹ್ಮಣ್ಯ ಬೆಳ್ಳಾರ ಸೈಡ್ ಅವರಿಗೆ ಪಾಪ ನಿಲ್ಲಿಕ್ಕೆ ಒಂದು ವ್ಯವಸ್ಥೆ ಅಂತಿಲ್ಲ. ಇದೇ ಥರ ನೋಡಿ ಇವಾಗ ಬಿಸಿಲೆಲ್ಲ ಹೇಗುಂಟು, ಈ ಬಿಸಿಲಲ್ಲಿ ನಿಲ್ಲಿಕ್ಕೆ ಆಗೋಲ್ಲ. ಪಾಪ ಇಲ್ಲಿ ಬಂದು ನಮ್ಮ ಮಣಿಕಂಠ ಸ್ಟೋರ್ ಆಗಿರ್ಬೋದು, ದೀಪ ಹೋಟೆಲ್ ಆಗಿರ್ಬೋದು, ಒಂದು ದೋಸೆ ಪಾಯಿಂಟ್, ಇದು ಇಲ್ಲಿ ಬಂದು ನಿಲ್ಲುವಂಥ ವ್ಯವಸ್ಥೆ ಮಾಡೋದು. ನಾವು ಎಂತ ಹೇಳಲಿಕ್ಕೆ ಆಗೋದಿಲ್ಲ ಯಾರಿಗೂ. ಈಗ ಓಟು ಬಂದಿದೆ, ಮನೆ ಮನೆಗೆಲ್ಲ ಬರ್ತಾ ಇದ್ದಾರೆ, ಆದರೆ ಎಂತ ಮಾಡೋದು? ಹಾಗೆ.
ಎಷ್ಟು ಯುವಕರು ಸೇರಿಕೊಂಡು ಮಾಡಿದ್ರಿ ಕೆಲಸವನ್ನು ನೀವು?
ಮೊದಲದಾಗಿ ನಮ್ಮ ಇವರು ಸಾಮಾಜಿಕ ಹೋರಾಟಗಾರ ಸತ್ಯಶಾಂತಿ ಮತ್ತು ಯೋಗೀಶ್ ಕೆಳಗಿನ ಮನೆ, ಸುರೇಶ್ ಕುಲಾಲ್ ಮತ್ತು ನಮ್ಮ ಫ್ರೆಂಡ್ಸ್ಗಳೆಲ್ಲ ತುಂಬ ಜನ ಇದ್ದರು.
ಸ್ವಂತ ಖರ್ಚಲ್ಲಿ?
ಸ್ವಂತ ಖರ್ಚಲ್ಲಿ ಮಾಡಿ. ಮತ್ತು ಅವ್ರು ಕೇಳಿದಕ್ಕೇನೋ ಒಂದು ಟರ್ಪಲನ್ನು ಕೊಟ್ಟಿದ್ದಾರೆ ಮತ್ತು ಪಂಚಾಯತ್ನವರು, ಬೇರೆ ಎಂತ ಕೊಡಲಿಲ್ಲ ಅವರು. ಈಗ ಅದೇ ನೆಕ್ಸ್ಟ್ ಮಾಡಿ ಕೊಡ್ತಾರೆ ಅಂತ ಒಂದು ಹೇಳಿದ್ದಾರೆ, ನೋಡ್ಬೇಕೆಂತ ಮಾಡ್ತಾರೆ ಅಂತ. ಹಾಗೆ.
ನೋಡಿದ್ರಲ್ಲ, ಸೋಣಂಗೇರಿಯಲ್ಲಿ ಸಾಧ್ಯವಾದಷ್ಟು ಬೇಗ ಬಸ್ ನಿಲ್ದಾಣವಾಗಬೇಕು, ಇಲ್ಲಾಂದರೆ ಎಲೆಕ್ಷನ್ ಕಳೆದ ನೆಕ್ಸ್ಟ್ ಡೇಯೇ ನಾವು ರೋಡನ್ನು ಬ್ಲಾಕ್ ಮಾಡಿ ಉಗ್ರವಾದಂತಹ ಹೋರಾಟವನ್ನು ಮಾಡ್ತೇವೆ ಅನ್ನುವಂತಹದ್ದು ಇಲ್ಲಿಯ ಸ್ಥಳೀಯರ ಮಾತು. ಇನ್ನಾದರೂ ಸ್ಥಳೀಯ ಗ್ರಾಮ ಪಂಚಾಯತ್ ಎಚ್ಚೆತ್ತುಕೊಂಡು ಆದಷ್ಟು ಬೇಗ ಇಲ್ಲಿರುವಂತಹ ಸಮಸ್ಯೆಯನ್ನು ನಿವಾರಿಸಬೇಕು ಅನ್ನುವಂತಹದ್ದು ನಮ್ಮ ಕೂಡ ಆಶಯ. ಕ್ಯಾಮರಾ ಪರ್ಸನ್ ಕೌಶಿಕ್ ಜೊತೆ ನಾನು ಪೂಜಶ್ರೀ ವಿತೇಶ್ ಕೋಡಿ, Suddi News Sullia.